ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ.
ಈ ನಂಬರಲ್ಲಿ ಹಾಂ ಸರ್.
ಇದೊಂದು ಒಂದೊಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್?
ಎರಡು ಸಾವಿರ ಏಳು ಮಾಡಲ್ ಸರ್.
ಎರಡ್ ಸಾವಿರದ ಏಳು ಮಾಡಲ್ ಇದು?
ಹಾಂ ಸರ್.
ಓನರ್ಶಿಪ್ ಎಷ್ಟೈತೆ?
ಓನರ್ ನಾಲ್ಕು ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಅಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ಸರ್, ಕ್ಲಿಯರ್ ಕ್ಯಾಶ್ ಗಾಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಸರ್?
ರನ್ನಿಂಗ್ ಸರ್ ಒಂದು ಲಕ್ಷ ಮೂವತ್ತೆಂಟು ಸಾವಿರ ಕಿಲೋಮೀಟರ್.
ಒಂದು ಲಕ್ಷದ ಮೂವತ್ತೆಂಟು ಸಾವಿರ.
ಹೌದು ಸರ್.
ಕಂಡೀಷನ್ ಚೆನ್ನಾಗಿದೆ ಇಂಜಿನ್ ಎಲ್ಲ?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಹಾಂ, ಚೆನ್ನಾಗಿದೆ ಸರ್, ಸೂಪರ್ ಕಂಡೀಷನ್.
ಟೈರ್ಗಳನ್ನು?
ಟೈರ್ ಸರ್, ಐದು ಟೈರಲ್ಲಿ ಮೂರು ಟೈರ್ ರಿವೋಲ್ಟ್ ಅದೇ, ಎರಡು ಎರಡು ರಿವೋಲ್ಟ್ ಅದೇ ಫಿಫ್ಟಿ ಪರ್ಸೆಂಟು, ಮೂರು ಸಿಲ್ ಅದೇ ಫಿಫ್ಟಿ ಪರ್ಸೆಂಟ್.
ಹೌದಾ?
ಹೌದು ಸರ್.
ನೀವು ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಹಾಕ್ಸಿದ್ರಲ್ಲ?
ಇಲ್ಲ ಸರ್, ಇಲ್ಲ ಸರ್. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಇದೆ ಸರ್. ಎ ಸಿ ಇತ್ತು, ಅದು ಗ್ಯಾಸ್ ಖಾಲಿ ಆಗಿಂದ ಬಂದಾಗಿದೆ.
ಎಸಿನೂ ಇರ್ತದ?
ಹಾಂ ಸರ್, ಎ ಸಿ ಇತ್ತು sir.
Power steering?
A C sir.
Power window ಇಲ್ಲ?
ಇಲ್ಲ ಸರ್, ನಾರ್ಮಲ್ ಮ್ಯಾನುವಲ್. ಏನು ಸರ್?
ಮೈಲೇಜ್ ಎಷ್ಟು ಬರ್ತದೆ?
ಸರ್, ಮೈಲೇಜ್ ಇದು ಹದಿನೇಳು ಹದಿನೆಂಟು ಬರುತ್ತೆ ಸರ್ ಹೈವೇ.
ಏಳು ಹದಿನೆಂಟು.
ಹಾಂ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ರೀಪೇಂಟ್ ಏನಿಲ್ಲ ಸರ್, ಅಲ್ಲಿ ಟಚ್ ಅಪ್ ಆಗಿದೆ.
ಚಪ್ಪಲಿಸ್ ಆಗಿದೆಯಾ?
ಹಾಂ ಸರ್, ಅಲ್ಲಿ ಬೇಕಾದಲ್ಲಿ ಮಾಡಿ.
ಹ್ಮ್ ಹ್ಮ್ ಎಷ್ಟು ಸೀಟರ್? ಹದಿನಾಲ್ಕು ಸೀಟರ್, ಹನ್ನೆರಡು ಸೀಟರ್ ಇದೆ?
Nine plus one sir.
Ten seater.
ಹಾಂ ಸರ್.
ಓಕೆ ಓಕೆ ಲೊಕೇಶನ್ ಎಲ್ಲ ಐತೆ ಇದು ಗಾಡಿ?
ಸರ್, ಇದು ಗುಲ್ಬರ್ಗ ಸರ್. ಗುಲ್ಬರ್ಗ.
ಲೋಕಲ್ ಹೊರಗಡೆ ಐತೆ ಇದು?
ಗುಲ್ಬರ್ಗದಿಂದ ಐವತ್ತು ಕಿಲೋಮೀಟರ್ ಸರ್.
ಏನು ಊರ ಹೆಸರು ಇದು?
ಚಂದನ್ ಕೇರ ಬರ್ತದೆ ಸರ್, ಚಿಂಚೋಳಿ ತಾಲೂಕಲ್ಲಿದೆ.
ಹಾಂ ಹಾಂ ಹಾಂ
ಚಿಂಚೋಳಿಯಿಂದ ಬಂದ್ರೆ ಮೂವತ್ತು ಕಿಲೋಮೀಟರ್, ಗುಲ್ಬರ್ಗ ಬಂದ್ರೆ ಐವತ್ತು ಕಿಲೋಮೀಟರ್.
ಟೆನ್ ಸೀಟರ್ ಇದು?
ಹೇಳಿ ಸರ್.
ಟೆನ್ ಸೀಟರ್ ಇದು?
ಹಾ, ten seater sir, nine plus one trucks Gamma.
Gamma ಅಂತ ಹೇಳಿ.
ಹೌದು ಸರ್.
ಗಾಮನ ಇದು Force Toofan GAMA ten seater.
ಹಾಂ ಸರ್.
ಮಾರ್ಗಡಿ ಬರ್ತಲ್ಲ ಹತ್ತಾನೆ?
ಏನ್ ಸರ್?
ಸ್ವಲ್ಪ ಚಿಕ್ಕದ್ರಲ್ಲಿ ಬರ್ತದಲ್ಲ ಗಾಡಿ ಇದು?
ಹಾ, ಚಿಕ್ಕ ಗಾಡಿ ಸರ್. ಕ್ರೂಸರ್ ಅಲ್ಲಿ ಮೊದಲು ಎರಡ್ ಸಾವಿರ ಏಳು ಹತ್ತು ಹನ್ನೆರಡರ ಮಟ್ಟ ಚಿಕ್ಕ ಗಾಡಿ ಇದ್ವಲ್ಲ ಅದಕ್ಕೆ ಮುಂಚೆ.
ಇದು ಗಾಮ ಗಾಡಿ.
ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟ್?
ಎರಡೂವರೆ ಹೇಳ್ತೀವಿ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ?
ಹೇಳಿ ಸರ್.
ಫೈನಲ್ ಎಷ್ಟಕ್ಕೆ ಕೊಡ್ತೀರಾ ಅಂದ್ರೆ?
ಸರ್, ಫೈನಲ್ ಅಂದ್ರೆ ಒಂದು ಹತ್ತು ಹದಿನೈದರಿಂದ ಹಿಂದೆ ಮುಂದೆ ಸರ್.
ಒಂದು ಹತ್ತು ಹದಿನೈದು ಸಾವಿರ ಹಿಂದೆ ಮುಂದೆ.
ಹಾಂ ಸರ್.
ಎರಡೂವರೆ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಒಂದು ಎರಡು ಮೂವತ್ತೈದು ಕೊಡ್ತೀರಾ?
ಹಾಂ ಸರ್, ಕೊಡ್ತೀವಿ ಸರ್.
ಮೂವತ್ತೈದು ಸಾವಿರ ಫೈನಲ್ ಇದು?
ಹಾಂ, ಫೈನಲ್ ಸರ್.
ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ಮತ್ತೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್ ನಿಮ್ಮ.